ಎಲ್ಲ ಕೇಳುಗರಿಗೂ ಈ ದಿನದ ಕಥೆಗೆ ಸ್ವಾಗತ. ಧಡ್ ಧಡಾ ಧಡ್ ನೀರವ ರಾತ್ರಿಯಲ್ಲಿ ಮನೆ ಮಂದಿಯೆಲ್ಲ ಎದ್ದು ಕುಳಿತು ಏನ್ ಶಬ್ದ ಏನ್ ಶಬ್ದ ಎಲ್ಲಿಂದ ಬಂದಿದ್ದು ಅಂತ ಚರ್ಚೆ ಮಾಡಿ ಮತ್ತೆ ನಿದ್ದೆಗೆ ಜಾರಿದರು. ಆ ಊರಿನ ಹೊಲಗಳ ಹತ್ತಿರ ಕೆಲವು ಮನೆಗಳಿದ್ವು. ಅಲ್ಲಿ ಜನ ಕೂಡ ವಾಸವಿದ್ದರು. ಕತ್ತಲಾಯಿತು ಅಂದ್ರೆ ಯಾರ ಓಡಾಟವೂ ಇರ್ತಿರ್ಲಿಲ್ಲ. ರಸ್ತೆ ಆಚೆಗೆ ಊರಿತ್ತು. ಅಲ್ಲಿ ರಾತ್ರಿ ಹತ್ತು ಗಂಟೆವರೆಗೂ ಜನಸಂಚಾರ ಇರ್ತಿತ್ತು. ಕರೆಂಟ್ ಹೋದ್ರಂತೂ ಬುಡ್ಡಿ ದೀಪ, ಲಾಟೀನು, ಮೇಣದ ಬತ್ತಿಯ ಬೆಳಕು ಮಾತ್ರ. ಒಂದಿನ ರಾತ್ರಿ ಗಂಗಾಳ ಮನೆ ಹಿಂದೆ ಹೊಲದಲ್ಲಿ ನಾಯಿಗಳು ಜೋರಾಗಿ ಬೊಗಳೋ ಶಬ್ದ. ಯಾಕಿಂಗ್ ಬೊಗಳ್ತಾವೆ ಈಟೊತ್ನಲ್ಲಿ ಅಂತ Ganga ಬುಡ್ಡಿ ದೀಪ ಹಿಡಿದು ಕಿಟಕಿಯಾಚೆ ಕಣ್ಣಾಯಿಸಿದರೆ ಗೋ ಅನ್ನೋ ಕತ್ಲು. ನಾಯಿನೂ ಕಾಣಿಸ್ತಾ ಇಲ್ಲ, ನಾಯಿ ನೆರಳೂ ಇಲ್ಲ. ಕತ್ಲಾದ್ರೆ ಏನಾದರೂ ಶಬ್ದ ಇದ್ದಿದ್ದೇಯ ಅಂದು ಬುಡ್ಡಿ ದೀಪವನ್ನು ಆರಿಸಿ ಮಲಗಿದಳು. ಬೆಳಗಿನಿಂದ ದುಡಿದ ಜೀವಕ್ಕೆ ತಲೆ ನೆಲಕ್ಕೆ ಇಟ್ಟಿದ್ದಷ್ಟೇ ಗೊತ್ತು, ನಿದ್ರಾದೇವಿ ಆವರಿಸಿದ್ಲು. ಬೆಳಗ್ಗೆ ಎದ್ದಾಗ್ಲೇ ಗೊತ್ತಾಗಿದ್ದು, ಅಯ್ಯೋ ಏಟೊತ್ ಮಲಗ್ಬಿಟ್ಟೆ ಅಂತ. ಗಂಗಾಳ ಮನೆಯ ಬಲಪಕ್ಕದಲ್ಲಿ ಬೂಬಮ್ಮಳ ಮನೆ, ಎಡಕ್ಕೆ ಅಲ್ಲಿಯ ಮನೆಗಳಿಗಾಗಿ ಬಾವಿ, ಗಂಗಾಳ ಮನೆಯ ಹಿಂಭಾಗಕ್ಕೆ ಹೊಲವಿತ್ತು. ಗಂಗಾಳಿಗೆ ದಿನಾ ರಾತ್ರಿ ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಹೊರಗೆ ಗಾಳಿಗಾಗಿ ಕೂರೋ ಅಭ್ಯಾಸ ಇತ್ತು. ಯಾವಾಗಾದರೂ ಒಮ್ಮೆ ಬಿಡುವಿದ್ದಾಗ ರಾತ್ರಿಯಾಗಲಿ ಹಗಲಾಗಲಿ Ganga ಹಾಗೂ ಬೂಬಮ್ಮ ಮಾತಿಗೆ ಕೂರೋರು. ಬೂಬಮ್ಮ ದುಬಾಯಿಯಲ್ಲಿದ್ದ ತಮ್ಮನ ಬಗ್ಗೆ ಹೇಳೋಳು, ಹಂಗೆ ದುಬಾಯಿ ಬಗ್ಗೆ ವರ್ಣನೇನೂ ಮಾಡೋಳು. Ganga ಅವಳಿದ್ದ ಊರನ್ನು ಬಿಟ್ಟು ಆಗೀಗ ಪಕ್ಕದ ಸಿಟಿಗೆ ಸಾಮಾನು ಸರಂಜಾಮುಗಳನ್ನು ತರಲು ಮಾತ್ರ ಹೋಗ್ತಿದ್ಲು. ಅದು ಬಿಟ್ರೆ ಅವಳಿಗೆ ಬೇರೆ ಯಾವೂರೂ ಗೊತ್ತಿರಲಿಲ್ಲ. ಬೂಬಮ್ಮ ಹೇಳುವುದನ್ನು ಬಾಯಿ ಬಿಟ್ಕೊಂಡು ಕೇಳ್ತಾ ಇದ್ಲು. ಹೀಗೆ ಒಂದಿನ ರಾತ್ರಿ ಮಾತಾಡ್ತಾ ಕೂತಿದ್ದಾಗ ಬೂಬಮ್ಮಳ ಮನೆ ಒಳಗಿನಿಂದ ಪಾತ್ರೆ ಬೀಳುವ ಶಬ್ದ. ಬೂಬಮ್ಮ ಕೂತಲ್ಲಿಂದಲೇ ಒಂದ್ಸಲ ಬಗ್ಗಿ ನೋಡಿ ಸುಮ್ನೆ ಕೂತ್ಲು. ಯಾರ್ ಬೂಬಮ್ಮ ಪಾತ್ರೆ ಎತ್ತಾಕ್ತಿರೋದು ಅಂತ Ganga ಕೇಳಿದ್ಲು. ಅವನಾ ನಮ್ದಕ್ಕೆ ಜಿನ್ನು, ನಾನು ಇಷ್ಟೊತ್ತು ಹೊರಗೆ ಕೂತಿದ್ದೀನಲ್ಲ, ಅದ್ಕೆ ಅವನ್ಗೆ ಸಿಟ್ ಬಂದ್ಬಿಟ್ಟಿ ಹಂಗ್ ಮಾಡ್ತಾನೆ ಅಂದ್ಲು ಬೂಬಮ್ಮ. ಹಾ ಜಿನ್ನ, ಅದ್ಯಾರ್ ಬೂಬಮ್ಮ, ನನ್ ನೋಡೇ ಇಲ್ಲ ಅಂದ್ಲು Ganga. ಅಯ್ಯೋ ಅವನು ಕಣ್ಗೆ ಕಾಣ್ಸಲ್ಲ ಅಂದ್ಲು ಬೂಬಮ್ಮ. Ganga ಆಶ್ಚರ್ಯದಿಂದ ಹಂಗಂದ್ರೆ ಏನ್ ಬೂಬಮ್ಮ ಅಂದ್ಲು. ಅಯ್ಯೋ ಅದು ಒಂದು ಕಥೆ, ಅವನು ಬಹಳ ದಿವಸದಿಂದ ನಮ್ ಜೊತೆಗೆ ಇದ್ದಾನೆ. ನಾವು ಯಾವುದೇ ಊರಿಗೆ ಹೋದ್ರೂ ನಮ್ ಸಾಮಾನ್ ಜೊತೆಗೆ ಲಾರಿ ಹತ್ಕೊಂಡು ಬಂದ್ಬಿಡ್ತಾನೆ. ನಮಾಜ್ಗೆ ಮಾಡ್ತಾ ಇದ್ರೆ ನನ್ಗೆ ಕೇಳ್ಸಂಗೆ ಶಬ್ದ ಮಾಡ್ಕೊಂಡು ಗಾಳಿ ಬೀಸ್ಕೊಂಡು ಓಡಾಡ್ತಿರ್ತಾನೆ ಅಂದ್ಲು. ಗಂಗಾಳಿಗೆ ಆಶ್ಚರ್ಯ ಆಯ್ತು. ಅಲ್ಲ ಬೂಬಮ್ಮ, ನಂಬೋ ಮಾತಾ ಇದು? ಬೆಕ್ಕೆನಾರ ಬಂದು ಹಾಲ್ ಕುಡಿಯಕ್ ಹೋಗಿ ಪಾತ್ರೆ ಎತ್ತಾಕಿರ್ಬೋದು, ಹೋಗ್ ನೋಡು ಅಂದು Ganga ಮನೆಗೆ ಬಂದ್ಲು. ಆ ಎರಡೂ ಮನೆಗಳಿಗೂ ಹಿತ್ತಲ ಬಾಗಿಲಿದ್ದು ಅವು ಬೆಳಗ್ಗೆ ಮಾತ್ರ ತೆಗೆದಿರುತ್ತಿದ್ವು. ಯಾಕೆ ಅಂದ್ರೆ ಹಿಂದುಗಡೆ ಹೊಲ ಇದ್ದಿದ್ರಿಂದ ಹುಳ, ಉಪ್ಪಟೆ, ಹಾವು, ಮುಂಗ್ಸಿ ಎಲ್ಲ ಓಡಾಡೋವು. ಒಂದ್ಸಲ ಅಂತೂ ಹಾವನ್ನ ಮುಂಗ್ಸಿ ಓಡಿಸ್ಕೊಂಡ್ ಬಂದಿದೆ. ಹಾವು ಬೂಬಮ್ಮನ ಹಿತ್ತಲ ಬಾಗಿಲ ಹತ್ತಿರ ಇದ್ದ ಬಂಡೆ ಕೆಳಗೆ ಹೋಗಿದೆ. ಮುಂಗುಸಿ ಅಲ್ಲೇ ಶಬ್ದ ಮಾಡ್ಕೊಂಡು ಪರದಾಡ್ತಾ ಇದೆ. ಗಂಗಾಳ ಮನೆಯವರೆಲ್ಲ ಸೇರಿ ಮುಂಗುಸಿನ ಓಡಿಸಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಹಾವು ಹೊಲದ ಕಡೆ ಹೋಯ್ತು. ಒಂದಿನ ರಾತ್ರಿ ಹನ್ನೆರಡು ಗಂಟೆ ಸಮಯ. ಎಲ್ಲರೂ ಗಾಢವಾದ ನಿದ್ರೆಗೆ ಜಾರಿದ ಹೊತ್ತು. ಅಷ್ಟೊತ್ನಲ್ಲಿ ಒರಳಲ್ಲಿ ಒನಕೆಯಿಂದ ಕುಟ್ತಾ ಇರೋ ಶಬ್ದ ಎಷ್ಟು ಜೋರಾಗಿ ಅಂದ್ರೆ ಮಲಗಿದ್ದೋರೆಲ್ಲ ಎದ್ದು ಕೂತ್ಕೊಳ್ಳೋ ಹಾಗೆ. ಎದ್ದು ನೋಡಿದ್ರೆ ಶಬ್ದ ಮಾಯ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕುಟ್ಟೋ ಶಬ್ದ. Ganga, ಗಂಡ, ಮಕ್ಕಳು ಎಲ್ಲ ಎಲ್ಲಿ ಶಬ್ದ ಬರ್ತಾ ಇದೆ ಅಂತ ಹಿತ್ತಲ ಬಾಗಿಲು ತೆಗೆದು ನೋಡಿದ್ರೆ ಬೂಬಮ್ಮನ ಮನೆಯಿಂದ ಶಬ್ದ ಬರ್ತಾ ಇದೆ. ಅರೆ, ಬೂಬಮ್ಮನ ಕುಟುಂಬವೆಲ್ಲ ಊರಿಗೆ ಹೋಗಿ ಮೂರು ದಿನ ಆಯ್ತು, ಯಾರಿದ್ದಾರೆ ಒಳಗೆ, ಕಳ್ಳ ಏನಾದ್ರೂ ಬಂದಿದ್ದಾನಾ ಅಂತ ಇವರೆಲ್ಲ ಕೋಲು ಬಡಿಗೆ ಹಿಡಿದು ಹಿತ್ತಲ ಬಾಗಿಲು, ಮುಂದಿನ ಬಾಗಿಲು, ಕಿಟಕಿ ಹತ್ರ ಎಲ್ಲ ಕಡೆ ಹೋಗಿ ನೋಡಿದ್ರೆ ಶಬ್ದವೇ ಇಲ್ಲ. ಇವರೆಲ್ಲ ವಾಪಸ್ಸಾಗ್ತಿದ್ದಂಗೆ ಮತ್ತೆ ಶಬ್ದ. ಹೀಗೆ ಮೂರು ನಾಲ್ಕು ಸಲ ಓಡಾಡಿ ಯಾರೂ ಸಿಗದೆ ಏನೂ ಕಾಣದೆ ವಾಪಸ್ ಮನೆಗೆ ಬಂದ್ರು. ಬೂಬಮ್ಮ ಊರಿಂದ ಬರ್ತಿದ್ದಂಗೆ Ganga ವಿಷಯ ತಿಳಿಸಿದ್ಲು. ಹ್ಞೂ, ಮೂರ್ ದಿನ ಮನೆಗೆ ಬೀಗ ಹಾಕಿ ಹೋಗಿದ್ದೀನಲ್ಲ, ನಮ್ದು ಜಿನ್ಗೆ ಸಿಟ್ಟು ಬಂದಿದೆ, ಅದಕ್ಕೆ ಅವನು ಹಿಂಗ್ ಮಾಡ್ತಿದ್ದಾನೆ ಅನ್ನೋದಾ? ಸ್ವಲ್ಪವೂ ಹೆದರದೆ ಯಾವುದೋ ಆತ್ಮ ಜೊತೆಗಿದೆ, ಅವನು ಬಹಳ ಒಳ್ಳೆಯವನು ಅಂತ ಬೂಬಮ್ಮ ಹೇಳ್ತಾ ಇರೋದನ್ನ Ganga ಕಣ್ಣರಳಿಸಿ ನೋಡ್ತಾ ನಿಂತ್ಲು. ಕಥೆ ಕೇಳಿದ್ರಲ್ಲ, ನಿಮ್ಮಲ್ಲೂ ಯಾರಿಗಾದರೂ ಈ ಥರ ಅನುಭವ ಆಗಿದ್ಯಾ? ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.